ಜಿ ಬಿ ಅಂತ ನಾನು Insights I A S coaching ಸಂಸ್ಥೆಯ ಸಂಸ್ಥಾಪಕ, ನಿರ್ದೇಶಕ ಹಾಗೂ ಇಂಡಿಪೆಂಡೆಂಟ್ ಪೊಲಿಟಿಷಿಯನ್ ಕೂಡ ಹೌದು. ಮೊನ್ನೆ ದಾವಣಗೆರೆಯಲ್ಲಿ ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಸುಮಾರು ನಲವತ್ತ್ಮೂರು ಸಾವಿರ ಓಟ್ ಕೂಡ ತಗೊಂಡಿದ್ದೆ. ಹಾಗೆ ವಿದ್ಯಾರ್ಥಿಗಳ ಪರ ಆ, ಏನೇ ಒಂದು ಅನ್ಯಾಯ ಆದಾಗ ಅದರ ಪರ ಧ್ವನಿ ಎತ್ತುತ್ತಾ ಇದ್ದೀನಿ. ಇವತ್ತು ಕೆ ಪಿ ಎಸ್ ಸಿನಲ್ಲಿ ರಿಫಾರ್ಮ್ಸ್ ಆಗಲಿ ಅಂತ ಒಂದು ಪ್ರೆಸ್ ಮೀಟ್ ಮಾಡಿದೆ. ಮೊದಲನೇದಾಗಿ ಮೊನ್ನೆ ಏನು ಆ, ಪೂರ್ವಭಾವಿ ಪರೀಕ್ಷೆ, ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮ್ಸಿಗೆ ಕ್ಯಾನ್ಸಲ್ ಆಗಿತ್ತು. ಅದು ಮರು ಪರೀಕ್ಷೆ ಡೇಟ್ ಏನಿದೆ, ಕೆ ಪಿ ಎಸ್ ಸಿಯಿಂದ ಅಧಿಕೃತವಾಗಿ ಬಂದಿಲ್ಲ. ಇಪ್ಪತ್ತೊಂಬತ್ತು ಅಂತ ಮಾಧ್ಯಮದಲ್ಲಿ ಹೇಳಿದ್ದೀವಿ. ಹಾಗಾಗಿ ಇಪ್ಪತ್ತೊಂಬತ್ತು ಅಧಿಕೃತವಾಗಿ ಕೆ ಪಿ ಎಸ್ ಸಿಯಿಂದ ಬರಲಿ ಅನ್ನೋದು. ಎರಡನೇದು, ಆ ರಿಸಲ್ಟು ಹದಿನೈದು ದಿನದೊಳಗೆ ಬರಬೇಕು. ಆಮೇಲೆ ಮೇನ್ಸ್ ಎಕ್ಸಾಮು ಮೂರು ತಿಂಗಳೊಳಗೆ ನಡಿಬೇಕು. ಅದಾದಮೇಲೆ ಇಂಟರ್ವ್ಯೂ ಕೂಡ ವಿತಿನ್ ತ್ರೀ ಮಂತ್ಸ್ ಆಗಿ ಟೋಟಲ್ ಈ ಪ್ರಕ್ರಿಯೆ ಏನಿದೆ ನೇಮಕಾತಿ ನೆಕ್ಸ್ಟ್ ಜೂನ್ ಒಳಗೆ, ಎರಡು ಸಾವಿರದ ಇಪ್ಪತ್ತೈದು ಜೂನ್ ಒಳಗೆ ಮುಗಿಬೇಕನ್ನೋದು. ಅದಾದಮೇಲೆ ಕೆ ಪಿ ಎಸ್ ಸಿ ಸಂಸ್ಥೆಯಲ್ಲಿ ಹಲವಾರು ರಿಫಾರ್ಮ್ಸ್ ಆಗಬೇಕು. ಮೊದಲನೇದಾಗಿ ಪರ್ಮನೆಂಟ್ ಸೆಕ್ರೆಟರಿ ಆಗಬೇಕು. ಆಮೇಲೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂತ ಅಂದರೆ ಡೇಟ್, ಎಕ್ಸಾಮಿನೇಷನ್ ಯಾವ ದಿನ, ಯಾವ ಇಯರು, ಯಾವ ಮಂತ್ ನಡೀತದೆ ಅನ್ನೋದು ಒಂದು ವರ್ಷ ಮುಂಚೆ ಅಭ್ಯರ್ಥಿಗಳಿಗೆ ಕೊಡಬೇಕು. ಆ ಕೆಲಸ ಕೆ ಪಿ ಎಸ್ ಸಿ ಇದುವರೆಗೂ ಮಾಡಿಲ್ಲ. ಅದು ಭಾಳ ಇಂಪಾರ್ಟೆಂಟ್. ಸ್ಟೂಡೆಂಟ್ಸ್ಗೆ ಕ್ಲಾರಿಟಿ ಕೊಡ್ತದೆ, ಗೊಂದಲ ನಿವಾರಣೆ ಮಾಡ್ತದೆ. ಹಾಗೆ ಸ್ಟೂಡೆಂಟ್ಸಿಗೆ ಕಾನ್ಫಿಡೆಂಟ್ ಎಕ್ಸಾಮ್ ಪ್ರಿಪೇರ್ ಆಗ್ಬೋದು. ಆಮೇಲೆ ಮೂರನೇದಾಗಿ K P S C members appointment ಏನಿದೆ, ಒಂದು ಹೈ ಲೆವೆಲ್ ಕಮಿಟಿ ಮೂಲಕ ಆಗಬೇಕು. ನಂಬರ್ ಆಫ್ ಮೆಂಬರ್ಸ್ ಹದಿನಾರರಿಂದ ಒಂದು ಆರರಿಂದ ಏಳಕ್ಕೆ ಇಳಿಸ್ಬೇಕು. ಯಾಕಂದರೆ ಯು ಪಿ ಎಸ್ ಸಿನಲ್ಲಿ ಇಡೀ ಭಾರತಕ್ಕೆ ಎಕ್ಸಾಮ್ ನಡೆಸುವಂಥ ಯು ಪಿ ಎಸ್ ಸಿ ಕೇವಲ ಏಳು ಮೆಂಬರ್ಸ್ ಇದ್ದಾರೆ. ಇಲ್ಲಿ ನೋಡಿದರೆ ಹದಿನಾರು ಮೆಂಬರ್ಸ್ ಇದ್ದಾರೆ, ಹದಿನೇಳು ಚೇರ್ಮನ್ ಸೇರ್ಕೊಂಡು. ಅಷ್ಟೊಂದು ಜನ ಏನಕ್ಕೆ ಬೇಕಿದ್ದಾರೆ ಅಂತ ಗೊತ್ತಿಲ್ಲ. ಯಾಕಂತಂದರೆ ಒಂದು ಆರರಿಂದ ಏಳು ಜನ ಸಾಕಾಗಿರ್ತದೆ, ಗೊಂದಲ ಕಡಿಮೆ ಆಗ್ತದೆ, ಸಮನ್ವಯ ಚೆ- ಚೆನ್ನಾಗಿರ್ತದೆ ಅಧಿಕಾರಿಗಳ ಜೊತೆಗೆ. ಹಾಗೆ ಕೊನೆಯದಾಗಿ ಕೆ ಪಿ ಎಸ್ ಸಿ ಏನಿದು ಒಂದು ಭ್ರ- ಭ್ರಷ್ಟಾಚಾರ ನಡ್ಸ್ಕೊಂಡು ಬಂದಿದೆ, ಅದರ ಬಗ್ಗೆ ತನಿಖೆಗಳು ಆಗಿದಾವೆ ಅಂತ ಹೇಳ್ತಾರೆ. ಇದುವರೆಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಮೊನ್ನೆ ತಪ್ಪು ಮಾಡಿದ ಅಧಿಕಾರಿಗಳನ್ನ ಅಮಾನತು ಮಾಡಿದಾರೆ ಅಂತಾರೆ. ಯಾವ ಅಧಿಕಾರಿ ಅಮಾನತಾಗಿದ್ದಾರೆ, ಯಾವಾಗ ಅಮಾನತಾಗಿದ್ದಾರೆ ಅನ್ನೋದು ಕೂಡ ಕ್ಲಾರಿಟಿ ಇಲ್ಲ. ಹಾಗಾಗಿ ಸ್ಟೂಡೆಂಟ್ಸಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಯು ಪಿ ಎಸ್ ಸಿ ಮಾದರಿಯಲ್ಲಿ ಕೆ ಪಿ ಎಸ್ ಸಿ ಕೇವಲ ಒಂದು ಮಾತಲ್ಲಿ ಹೇಳಿದರೆ ಸಾಕಾಗಬಾರ್ದು. ಅದು ನಮಗೆ ಸ್ಟೂಡೆಂಟ್ಸಿಗೆ ಗೊತ್ತಾಗಬೇಕು, ನಿಜವಾಗ್ಲೂ ಕೆಲಸಗಳು ನಡೀತಿದ್ದಾವೆ ಅಂತ. ಅದು ಏನು ಗೊತ್ತಿಲ್ಲ ನಮ್ಮನ್ನೆಲ್ಲ, they have kept everyone in dark. ಹಾಗಾಗಿ ಕೂಡಲೇ ಆ ಒಂದು ಕೆಲಸ ಮಾಡಬೇಕು. ಇವೇನೂ ಮಾಡಲಿಲ್ಲ ಅಂತಂದಾಗ ಇದು ಒಂದು ದೊಡ್ಡ ಮಟ್ಟದ ಸ್ಟೂಡೆಂಟ್ಸ್ ಮೂವ್ಮೆಂಟ್, ಒಂದು ವಿದ್ಯಾರ್ಥಿಗಳ ಚಳವಳಿಯಾಗಿ ಖಂಡಿತ ಒಂದು ಮಾರ್ಪಾಡಾಗುತ್ತೆ. ಹೋರಾಟ ಮುಂದುವರಿತದೆ. ರಿಫಾರ್ಮ್ಸ್ ಅಂತೂ ಆಗಲೇಬೇಕನ್ನೋದು ನಮ್ಮ ಒತ್ತಾಯ.
Okay, thank you.